ನಾವು ಮಧುಗಿರಿ ತಾಲೂಕಿನಿಂದ ಬ್ಲಾಕ್ ಕಾಂಗ್ರೆಸ್ SC ಅಧ್ಯಕ್ಷರು ಮತ್ತು ನಮ್ಮ ಸಂಗಡಿಗರು ಎಲ್ಲ, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಬಂದಿರ್ತಾರೆ. ದಯಮಾಡಿ ನಾವು ಸಿದ್ದರಾಮಯ್ಯರ ಪರವಾಗಿ ಬಂದಿದ್ದೀವಿ. ರಾಜಣ್ಣರ ಆಶೀರ್ವಾದದಿಂದ ಸಿದ್ದರಾಮಯ್ಯರ ಪರವಾಗಿ ಬಂದಿದ್ದೀವಿ. ಸಿದ್ದರಾಮಯ್ಯರೇ, ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡ್ರಿ. ಯಾವುದೇ ಕಾರಣಕ್ಕೂ ನೀವು ಧೈರ್ಯವಾಗಿ ಮುನ್ನಡೀರಿ. ಧೈರ್ಯವಾಗಿ ಮುನ್ನಡೆದು ರಾಜ್ಯ ಮುನ್ನಡೆಸ್ರಿ. ದೀನದಲಿತರಿಗೂ ಭಾಳ ಸಹಾಯ ಮಾಡಿದ್ದೀರಾ ನೀವು. ಇದೇ ಪ್ರಕಾರ ಮುಂದೂ ಮಾಡ್ಬೇಕಿನ್ನು 5 ವರ್ಷದವರೆಗೂ ನೀವೇ CM ಆಗಿರಬೇಕು. ನೀವು ಯಾವುದೇ ಕಾರಣಕ್ಕೂ ಎದೆ ಗುಂಜದಲ್ಲಿ ಮುಂದೆ ನಡೆದು ರಾಜ್ಯನ ಮುನ್ನಡೆಸ್ಬೇಕು. ಇಂಥ ರಾಜ್ಯಪಾಲರು 50 ಜನ ಬಂದರು ನಿಮ್ಮ ಸಮಾನ ತೂಗಕ್ಕೆ ಸಾಧ್ಯನೇ ಇಲ್ಲ. ಇವ್ರು ಯಾರು ರಾಜ್ಯಪಾಲರು ವೇಸ್ಟ್ ರಾಜ್ಯಪಾಲರು ಇವರು. ಇವರು ನ್ಯಾಯವಾದರಲ್ಲ. ಇವರು ಆಗಿದ್ದರೆ ಕರೆಕ್ಟಾಗಿ ಸಂವಿಧಾನ ಪ್ರಕಾರ ಇವರು ನೋಟಿಸ್ ಕೊಡಬೇಕಾಯ್ತು. ಇವರು ಸಂವಿಧಾನ ಪ್ರಕಾರ ನೋಟಿಸ್ ಕೊಟ್ಟಿಲ್ಲ. ಇವರು ರಾಜ್ಯಪಾಲರಿಗೆ ಕಾನೂನು ಅರಿವೇ ಗೊತ್ತಿಲ್ಲ, ಸಂವಿಧಾನ ಅರಿವೇ ಗೊತ್ತಿಲ್ಲ. ಅಂಬೇಡ್ಕರ್ ಏನು ಬರ್ದವನೇನದೇ ಅವ್ರ ತಲೆ ಜ್ಞಾನ ಇಲ್ಲ. ಅದರಿಂದ ನೀವು ಈ ಎರಡನೇ ಅಂಬೇಡ್ಕರ್ ಆಗ್ಬೇಕು. ನೀವು ಎರಡನೇ ಅಂಬೇಡ್ಕರ್ ಆಗಿ ನೀವು ಕರ್ನಾಟಕನ ಮುನ್ನಡೆಸ್ಕೊಂಡು ದಯಮಾಡಿ ನೀವು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ದೇವರಾಜ ಅರಸು ಏನು ಫೌಜ್ ಬಂದಿದೆಯೋ ಆ ಜಾಗಕ್ಕೆ ನೀವು ಹೋಗ್ಲೇಬೇಕು. ನಿಮ್ಮ ಹೆಸರು ದೇವರಾಜ ಅರಸರು ಜಾಗದಲ್ಲಿ ನಿಮ್ಮ ಹೆಸರು ಬೀಳ್ಬೇಕನ್ನೋದೇ ನಮ್ಮ ಉದ್ದೇಶ. ದಯಮಾಡಿ ನೀವು ರಾಜೀನಾಮೆ ಕೊಡಬೇಡ್ರಿ. ನೀವು ಮುಂದೆ ನಡ್ಕೊಂಡು ನಮ್ಮ ಕರ್ನಾಟಕನ ಮುನ್ನಡೆಸಿ. ಇಂಥ BJP ಈ JDSನವರು ಇವರು 50 ಸಾರಿ ಬಂದರೂ ನಿಮ್ಮ ಸಮಾನಕ್ಕೆ ತೂಗಕ್ಕೆ ಸಾಧ್ಯನೇ ಇಲ್ಲ. ದಯಮಾಡಿ ನೀವು 5 ವರ್ಷಕ್ಕೂ ನಾವೆಲ್ಲ ಇದ್ದೀವಿ. ನಾವು ದೀನದಲಿತರು ನಿಮ್ಮ ಪರವಾಗಿದ್ದೀವಿ, ಮುಂದೂ ಇದ್ವಿ, ಈಗಲೂ ಇದ್ದೀವಿ. ಇನ್ನು 4 ವರ್ಷ ತನಕ ನಾವು ನಿಮ್ಮ ಜೊತೆಗಿರ್ತೀವಿ. ದೀನದಲಿತರು ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ಕೊಡಬೇಡಿ. ಇಡೀ ಕರ್ನಾಟಕದ ದೀನದಲಿತರ ಜನಾಂಗದವರೆಲ್ಲ ನಿಮ್ಮ ಪರವಾಗಿರುತ್ತಾರೆ. ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ, ಧೈರ್ಯವಾಗಿ ಮುನ್ನಡೀರಿ. ನಮಸ್ಕಾರ ಸಿದ್ದರಾಮಯ್ಯನವರೇ. ನಿಮಗೆ R Sannaramaiah, Madhugiri SC block Congress ಅಧ್ಯಕ್ಷರು, ಮಧುಗಿರಿ.
ಅಂಬೇಡ್ಕರ್ ಸಂಘಕ್ಕೆ ನಾನು ಲೀಡ್ರು. ನಾನು ಏನೇ ಆದ್ರೂ ಕೂಡ ಸಿದ್ದರಾಮಯ್ಯ ನಾವು ಬಿಟ್ಟು ಕೊಡಲ್ಲ. ಅದು ಏನೇ ಆಗಲಿ ಹೋರಾಟ ಮಾಡ್ತೀರಿ, ಹೋರಾಟ ಮಾಡ್ತೀರಿ, ಹೋರಾಟ ಮಾಡ್ತೀರಿ. ಏನಪ್ಪ? ಹಾಂ, ಏನಪ್ಪ? ಸಿದ್ದರಾಮಯ್ಯನ ಸೀಟ್ ನಾವು ಇಳಿಸಲ್ಲ. ಅದೇನಾಗಲಿ ವಿಧಾನಸೌಧರಾಗಲಿ ನಾವು ಗೆಲ್ಲೇ ಗೆಲ್ತೀರಿ. ನಾವು ಮಾತ್ರ ಇದು ಸೀಟ್ ಸೋಲಲ್ಲ. ಅದು ಯಾಕಂದ್ರೆ ಬಡವ್ರಿಗೆಲ್ಲ ಸಹಾಯ ಮಾಡ್ತಾನೆ, ಬಡವ್ರಿಗೆಲ್ಲ ಊಟ ಕೊಡ್ತಾವನೆ, ಇನ್ನೊಂದು ಕೊಡ್ತಾನೆ, ಅಕ್ಕಿ ಕೊಡ್ತಾನೆ, ರಾಗಿ ಕೊಡ್ತಾನೆ, ಇನ್ನೊಂದು ಕೊಡ್ತಾನೆ, 2000 ಹಾಕ್ತಾನೆ, ಇನ್ನೊಂದು ಹಾಕ್ತಾನೆ. ಯಾರು ಹಾಕ್ತಾರೆ? ನಮ್ಮ ಬಡವ್ರಕ ನಾವು ಕೂಲಿ ಮಾಡಿದ್ರೆ ನಾವು ವೈಟ್ ಫೀಲ್ಡು ವೆಂಕಟೇಶಪ್ಪ ಶಂಕರಣ್ಣ ಕೇಳ್ರಿ. ಶಂಕರಣ್ಣ ನಾನು ಇದು ಮಾವಳಿ ಇಲ್ಲಿ ಇರೋದು, ಇಲ್ಲ ಜಾಗ ಇಲ್ಲ, ಇಲ್ದ್ರ ಅಲ್ಲಿ ಹೋಗಿ ಮಾತಾಡೇನಿ. ನಾವು ಬಡವರಪ್ಪ. ಸಿದ್ದರಾಮಯ್ಯನ್ಗೆ ಮಾತ್ರ ಶೀಟು ಇಳ್ಸಕ್ಕೆ ಚಾನ್ಸೇ ಇಲ್ಲ. ಹೇಳ್ರಿ, ಏನೇ ಆಗಲಿ ಹೇಳ್ರಿ, ನಾವು ಸಿದ್ಧ ಸಿದ್ಧ, ಏನೇ ಬರಲಿ ಒಗ್ಗಟ್ಟಿರ್ಲಿ, ಏನೇ ಬರಲಿ ಒಗ್ಗಟ್ಟಿರ್ಲಿ, ಏನೇ ಬರಲಿ ಒಗ್ಗಟ್ಟಿರ್ಲಿ, ಏನೇ ಬರಲಿ ಒಗ್ಗಟ್ಟಿರ್ಲಿ.